ಆಗಿದೆ ಅದು. Yes sir, yes sir, thank you, thank you so much sir. Yes sir. Sir, ಈ ಥರ ಇದೆ ಅಂದಾಗ ತುಂಬ ಇಷ್ಟಪಟ್ಟರು. ಇನ್ಫ್ಯಾಕ್ಟ್ ಈ ಕಥೆನ ತುಂಬ ವರ್ಷಗಳ ಹಿಂದೆನೇ ನಾನು ನಾಣಿ ಸರ್ ಜೊತೆ ಚರ್ಚೆ ಮಾಡಿದ್ದೆ. ಈ ಥರ ಇದೆ ಸರ್, ಈ ಚರ್ಚೆ ಹೆಂಗಿದೆ ಅಂತ ಫಸ್ಟು ಅವ್ರಿಗೆ ನಾನು ನರೇಟ್ ಮಾಡಿದ್ದೆ ಈ ಸಬ್ಜೆಕ್ಟು. ಒಬ್ಬ ಬರಗಾರನಾಗಿ ನಾನು ಅದು ಕತೆ ಬರೆದಾಗ ಅದಕ್ಕೆ ರೆಸ್ಪಾನ್ಸು ಇನ್ನೊಬ್ರು ಬರಹಗಾರರ ಹತ್ರ ಹೋಗಿ ಹೇಳಿದಾಗ ಅದಕ್ಕೆ ಕರೆಕ್ಟ್ ರೆಸ್ಪಾನ್ಸ್ ಸಿಗುತ್ತೆ. ಹಂಗಾಗಿ ಅವ್ರ ಹತ್ರ ಹೋಗಿ ಹೇಳಿದಾಗ ತುಂಬ ಚೆನ್ನಾಗಿದೆ ಹರೀಶ್, ಇದು ಡೆಫಿನೆಟಾಗಿ ಮಾಡ್ಬೋದು, ಇದು ಮಾಡುವಂಥ ವರ್ಕೌಟ್ ಆಗುತ್ತೆ, ಇದು ಜನ ಎಂಜಾಯ್ ಮಾಡ್ತಾರೆ, ಯಂಗ್ಸ್ಟರ್ಸು ತುಂಬ ಅಟ್ರಾಕ್ಟ್ ಆಗ್ತಾರೆ, ಎಂಜಾಯ್ ಮಾಡ್ತಾರೆ ಅಂತ ಹೇಳಿದರು. ನನಗೆ ಅದೊಂದು ಕಾನ್ಫಿಡೆನ್ಸು. ಹಾಗಾಗಿ ನಾನೀಗ ನಮ್ಮ ಟೆಕ್ನಿಕಲ್ ಟೀಮ್ ಬಗ್ಗೆ ಮಾತಾಡ್ತಾ ಇದ್ದೆ. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಪ್ರವೀಣ್ ಶ್ರೀನಿವಾಸ್ ಮೂರ್ತಿ, ಆಮೇಲೆ ಅಲ್ಲೇ ನಿಂತ್ಕೊಳ್ಳಿ ಪ್ಲೀಸ್. ಪ್ರವೀಣ್ ಶ್ರೀನಿವಾಸ್ ಮೂರ್ತಿ ಇದ್ದಾರೆ, ಫ್ರಾಂಕ್ಲಿನ್ ಇದ್ದಾರೆ, ಅವರು ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಾ ಇದ್ದಾರೆ. ನೀವೇನು ಪೋಸ್ಟರ್ಸ್ ನೋಡ್ತಾ ಇದ್ದೀರಾ ಅದರ ಡಿಸೈನಿಂಗ್ ಮಾಡಿರೋದು ರವೀಂದ್ರ ಅವರಿದ್ದಾರೆ, ಮಿತೇಶ್ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾರೆ. ಆ್ಯಂಡ್ ಇದು ಹಲವಾರು ತಂತ್ರಜ್ಞರು ನಮ್ಮ ಜೊತೆ ಸೇರಿಕೊಂಡಾಗ ಒಬ್ಬ ನಾನು ಏನೋ ಡೈರೆಕ್ಟರ್ ಕಮ್ ಆ್ಯಕ್ಟರ್ ಆಗಿರೋದ್ರಿಂದ ನಾನು ತೆರೆ ಹಿಂದೆ ಇತ್ತಿತ್ತ ಶಾರ್ಟ್ಸ್ ಬೇಕು ಅಂತ ಹೇಳಿದಾಗ ನಮ್ಮ ಕ್ಯಾಮ್ರಾಮನ್ ಅವ್ರನ್ನ ನೆನೆಸ್ಕೋಬೇಕು, ರಾಜ ಶಿವಶಂಕರ್ ಅವರು. ಗ್ರಾಫಿಕ್ ಕಲರ್ ಗ್ರೇಡಿಂಗ್ ಏನು ಆ ಕಲರ್ಸ್ ಕಾಣಿಸ್ತಾ ಇದೆ ವೈಬ್ರೆಂಟ್ ಆಗಿ ಪೋಸ್ಟ್ ಪ್ರೊಡಕ್ಷನ್ಗೆ ಅವರೇ. ಜೀವನ್ ನಮ್ಮ ಎಡಿಟರ್ ಇದ್ದಾರೆ ಅಲ್ಲಿ, ಪ್ಲೀಸ್ ಅಲ್ಲೇ ನಿಂತ್ಕೊಳ್ಳಿ ನೋಡಿ ಜೀವನ್. ಇವ್ರನ್ನೆಲ್ಲ ಮೆನ್ಷನ್ ಮಾಡಲೇಬೇಕು, ಯಾಕಂತಂದ್ರೆ ಅವ್ರು ಇಲ್ಲದೆ ಇದ್ದಿದ್ರೆ ನಾನು ಎರಡೂ ಕಡೆ ತೂಗ್ಸೋಕೆ ಆಗ್ತಾ ಇರಲಿಲ್ಲ. ಧೈರ್ಯ ಕೊಟ್ಟು ಪ್ರತಿ ಹಂತದಲ್ಲೂ ನನಗೆ ಸಾಥಾಗಿ ನಿಂತಿದ್ದಾರೆ. ಆ್ಯಂಡ್ ಇದು ಆರ್ಟಿಸ್ಟ್ ನಾನು ಒಂದು ಮೆಚ್ಕೊಳ್ಳೇಬೇಕು. ನಾನು ಈಗ ಅಶೋಕ್ ಸರ್ ಒಂದು ಕರೆ ಮಾಡಿ ಈ ಥರದೊಂದು ಪಾತ್ರ ಇದೆ ಅಂತ ಹೇಳಿದ ತಕ್ಷಣನೇ ಅವರು, ಹರೀಶ್ ನಿನಗೆ ನಾನು ಇಲ್ಲ ಅನ್ನೋಕ್ಕಾಗಲ್ಲಪ್ಪ, ಅದೇನು ಪಾತ್ರ ಅಂತ ಕೇಳಿದ ತಕ್ಷಣ ಅವ್ರಿಗೆ ಖುಷಿ ಆಯಿತು, ಖಂಡಿತವಾಗ್ಲೂ ಮಾಡ್ತೀನಿ ಅಂತಂದ್ರು. ಸೊ ಹಾಗಾಗಿ ಆ ಕಡೆಯಿಂದ ಬಂದ್ಬಿಡ ನಿರ್ದೇಶಕನಾಗಿ ಒಂದು ಸ್ವಲ್ಪ ಒಂದಷ್ಟು ಮಾತಾಡಿದ್ದೀನಿ, ನಟನಾಗಿ ಈಗ ಇನ್ನೊಂದು ಸ್ವಲ್ಪ ಮಾತಾಡ್ತೀನಿ ಆಮೇಲೆ. ಅಶೋಕ್ ಸರ್, ನಿಮಗೆ ಈ ಚಿತ್ರದಲ್ಲಿ ನಟಿಸಿ ಏನನ್ನಿಸ್ತು? ಈ ಚಿತ್ರದಲ್ಲಿ ನೀವು ಮಾಡಿರುವಂಥ ಎಕ್ಸ್ಪೀರಿಯನ್ಸ್ ಇನ್ನೊಂದಷ್ಟು, ಅಂದರೆ ನಾವು ಈಗ ಫಸ್ಟ್ ಮೊದಲನೇ ಹಂತದ ಚಿತ್ರೀಕರಣ ಮುಗಿಸಿದ್ದೀವಿ, ಇನ್ನೊಂದಷ್ಟು 30 ದಿವಸದ್ದು 35 ದಿವಸದ ಚಿತ್ರೀಕರಣ ಬಾಕಿ ಇದೆ. ಸೊ ಅದು 20ನೇ ತಾರೀಕಿಂದ ನಾವು ಶುರು ಮಾಡ್ತಾ ಇದೀವಿ. ಈ ಮಧ್ಯೆ ಇದೊಂದು ನಾವು 5ನೇ ತಾರೀಕಿಗೆ ಶುರು ಮಾಡಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ಅವತ್ತು ಪ್ರೆಸ್ ಮೀಟ್ಸ್ ಜಾಸ್ತಿ ಇದೆ ಬೇಡ ಅಂತ ಹೇಳಿ ಸರಿ ಫಸ್ಟ್ ಶೆಡ್ಯೂಲ್ ಆದಮೇಲೆ ಶುರು ಮಾಡಿ.
ಸತೀಶ್ ಬಗ್ಗೆ ಒಂದು ರೀತಿ ಅಭಿಮಾನ, ಒಳ್ಳೆ ಹುಡುಗ ಹರೀಶ್. ನನಗೆ ಫೋನ್ ಮಾಡಿ ಈ ಚಿತ್ರದಲ್ಲಿ ಪಾತ್ರ ಮಾಡಬೇಕು ಅಂದಾಗ, ನಾನು ನಿನ್ನ ಚಿತ್ರದಲ್ಲಿ ಪಾತ್ರ ಮಾಡೋದ್ರಿಂದ ನಿನ್ಗೆ ಒಳ್ಳೇದಾಗೋದಾದರೆ ಮಾಡ್ತೀನಪ್ಪ ಖಂಡಿತ ಅಂತ ಹೇಳಿದಾಗ ನನಗೆ ಪಾತ್ರದ ಬಗ್ಗೆ ವಿವರ ಹೇಳಿದ್ರು. ಆದರೆ ಈ ಹುಡುಗ ಡೈರೆಕ್ಷನ್ನು ಆ್ಯಕ್ಟಿಂಗು ಎರಡೂ ಒಟ್ಟಿಗೆ ಹೇಗಪ್ಪ ಜವಾಬ್ದಾರಿ ತಗೊಂಡಿದ್ದಾನೆ ಅಂತ ಯೋಚನೆ ಮಾಡಿದಾಗ, ನಾವು ಇಷ್ಟು ವರ್ಷ ಇಂಡಸ್ಟ್ರಿ ಇದ್ರೂ ನಾವು ಡೈರೆಕ್ಷನ್ ಮಾಡೋ ಧೈರ್ಯಕ್ಕೆ ಹೋಗಲೇ ಇಲ್ವಲ್ಲ. ಅದೇ ಒಂದು ಸಮುದ್ರ ಇದ್ದ ಹಾಗೆ ನಿರ್ದೇಶನ.
ಆದರೆ ಸೆಟ್ಟಲ್ಲಿ ನೋಡಿದಾಗ ಭಾಳ ಕಾನ್ಫಿಡೆಂಟಾಗಿ ಎಲ್ಲನೂ ಅರ್ಥ ಮಾಡಿಕೊಂಡು ಶಾಟ್ಗಳನ್ನ ಡಿವೈಸ್ ಮಾಡಿ ಕ್ಯಾಮ್ರಾಮನ್ಗೆ ಎಕ್ಸ್ಪ್ಲೈನ್ ಮಾಡಿ ಪಿಕ್ಚರ್ ಮಾಡ್ತಾ ಇದ್ದಾಗ ಒಂದು ಒಂದು ಕಾನ್ಫಿಡೆನ್ಸ್ ಬಂತು, ಮಾಡಬಲ್ಲ ಈ ವ್ಯಕ್ತಿ ಈ ಸಿನಿಮಾನ ಅಂತ. ಕಥೆ ಚೆನ್ನಾಗಿದೆ, ಪಾತ್ರವರ್ಗ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ, ನಿರ್ಮಾಪಕರು ಯಾವುದೂ ನಿರ್ಬಂಧ ಇಲ್ಲದೆ ಖರ್ಚು ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಕಾಮಿಡಿ ಸಿನಿಮಾಗಳಿಗೆ ಜನ ಇಷ್ಟಪಡುವಂಥ ಒಂದು ಟ್ರೆಂಡ್ ಇದೆ. ಹಾಗಾಗಿ ಈ ಸಿನಿಮಾ ಚೆನ್ನಾಗಿ ಮೂಡಿ ಬಂದು ಇದನ್ನು ಜನ ಸ್ವೀಕಾರ ಮಾಡಿ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ, ಕಲಾವಿದರಿಗೆ, ತಂತ್ರಜ್ಞರಿಗೆ, ಕಾರ್ಮಿಕರಿಗೆ ಒಂದು ಸಿನಿಮಾ ಯಶಸ್ವಿ ಆದರೆ ಒಂದು 100 ಕುಟುಂಬ ಊಟ ಮಾಡುತ್ತೆ. ಆ ಥರ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗಬೇಕು. ಇವತ್ತು 250-300 ಸಿನಿಮಾಗಳು ಬರ್ತಾ ಇದೆ, ಅದರಲ್ಲಿ 8-10 ಯಶಸ್ವಿ ಆಗ್ತಾ ಇದೆ ಅಂತಂದಾಗ ನೋವಾಗುತ್ತೆ. ಆದರೆ ನಮಗೆ ಈ ಟ್ರೆಂಡು ಇತ್ತೀಚೆಗೆ ಅರ್ಥ ಆಗ್ತಾ ಇಲ್ಲ, ಏನಾಗ್ತಾ ಇದೆ ಸಿನಿಮಾಗಳಲ್ಲಿ ಅಂತ. ನಾವು 50 ವರ್ಷಗಳ ಹಿಂದೆ ಇಂಡಸ್ಟ್ರಿಗೆ ಬಂದಾಗ ಹೇಗಿತ್ತು, ಈಗ ಏನಾಗಿದೆ ಅಂತ ಯೋಚನೆ ಮಾಡಿದಾಗ ಒಂದು ಸ್ವಲ್ಪ ಗಾಬರಿ ಆಗುತ್ತೆ. ಆದರೂ ಈ ಚಿತ್ರತಂಡ ಶ್ರಮಪಟ್ಟು ಕೆಲಸ ಮಾಡ್ತಾ ಇದೆ. ಇದು ಯಶಸ್ವಿ ಆಗಲಿ, ಎಲ್ಲರಿಗೂ ಒಳ್ಳೆಯ ಹೆಸರು ಬರಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಬದುಕು ಬಂದು ಇವತ್ತವರೆಗೂ ನಮ್ಮ ಮನೇಲಿ ಕೂತ್ಕೋಬೇಕು ಅಂದರೆ ಭಾಳ ಬೇಸರ ಆಗುತ್ತೆ. ಸುಮ್ಮನೆ ಕೂತ್ಕೋಬೇಕು, ಏನಾದರೂ ಒಂದು ವೇದಿಕೆ ನಾಟಕದಲ್ಲಾಗಲಿ, ಸೀರಿಯಲ್ಲಾಗಲಿ, ಕ್ಯಾಮರಾ ಮುಂದಾಗಲಿ ಇರಬೇಕು. ನಾನು ಏನೋ ಕೆಲಸ ಮಾಡಿ ಅವತ್ತು ಒಂದು ದಿವಸ ನಾನು ಕೆಲಸ ಮಾಡಿದ್ರೆ ಒಂದು 10 ದಿವಸದ ಆರೋಗ್ಯ ನನಗೆ ಇದಾಗತ್ತೆ. <laughs> ಹಾಗಾಗಿ ನಮ್ಮ ನಮ್ಮ ಗೆಳೆಯರು ಹರೀಶ್ ರಾಜ್ರವರು ಈ ಚಿತ್ರದಲ್ಲಿ ನಮಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಇನ್ನೊಂದು ಏನಪ್ಪ ಅಂದರೆ, ಉಮಾಶ್ರೀ ಜೊತೆ ಪಾತ್ರ ಮಾಡಿ ನಾನು ಬಹಳ ವರ್ಷಗಳಾಗಿತ್ತು. ಆದರೆ ಈ ಚಿತ್ರದಲ್ಲಿ ಉಮಾಶ್ರೀಯವರ ಮನೆಗೆ ಒಂದು ಹೆಣ್ಣು ತೋರಿಸೋದು ಬ್ರೋಕರ್ ಪಾತ್ರ ಮಾಡಿಸಿದ್ದಾರೆ. ಅದೊಂದು ಸಣ್ಣ ಪಾತ್ರ ಆದರೂ ಭಾಳ ಚೆನ್ನಾಗಿದೆ. ನನಗೆ ಅದೊಂದು ನಮಗೇನಂದರೆ ನಮ್ಮ ಹರೀಶ್ ರಾಜ್ಗೆ ಏನಂತಂದರೆ, ಈ ಪಾತ್ರ ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು, ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು, ಆದರೆ ನಾನೇ ಮಾಡಬೇಕು ಅಂತ ಅವರಲ್ಲಿ ಮನಸ್ಸಲ್ಲಿ ಇದೆಯಲ್ಲ, ಅದು ಅವರದ್ದು ದೊಡ್ಡ ಗುಣ, ದೊಡ್ಡ ಗುಣ. ಮತ್ತು
ಇನ್ ಬಿಟ್ವೀನ್ ಮಾತಾಡ್ತೀನಿ. ಒಂದು ವಿಶೇಷ ನಾಕೆ ಉಮೇಶ್ ಅಣ್ಣನೇ ಯಾಕೆ ಮಾಡಬೇಕು ಅಂತಂದ್ರೆ, ಹಲವಾರು ವರ್ಷಗಳಿಂದ ಅವರು ಹುಡುಗಿರನ್ನ ತೋರಿಸ್ತಾ ಇರೋಂಥ ಒಂದು ಬ್ರೋಕರ್, ಬಟ್ ಅವ್ರಿಗೆ ಮದುವೆ ಆಗಿರಲ್ಲ. ಸೊ ಹಂಗಾಗಿ ನಿಮ್ಮ ಕಷ್ಟಕ್ಕೆ ಸುಖಕ್ಕೆಲ್ಲ ಹೆಂಗೆ ಅಂತ ಕೇಳ್ತಾನೆ ಹೀರೋ ವೆಂಕಟೇಶ ನಾಯಕ ಬಂದಾಗ, ನೀವು ಇಷ್ಟು ಜನಕ್ಕೆ ತೋರಿಸ್ತಿರಲ್ಲ, ಸಂಬಂಧಗಳನ್ನ ಸೆಟ್ ಮಾಡ್ತಿರಲ್ಲ, ನಿಮ್ಮ ಕಷ್ಟ ಸುಖಕ್ಕೆಲ್ಲ ಹೆಂಗೆ ಅಂತ ಕೇಳಿದಾಗ ಅವ್ರೊಂದು ಎಕ್ಸ್ಪ್ರೆಷನ್ ಕೊಡ್ತಾರೆ. ಆ ಎಕ್ಸ್ಪ್ರೆಷನ್ಗೋಸ್ಕರ ಉಮೇಶ್ ಅಣ್ಣ ಮಾಡಿದ್ರೇನೆ ಚೆನ್ನಾಗಿರೋದು ಅಂತೇಳಿ ಅದು ಡೈಲಾಗಲ್ಲಿ ಹೇಳಕ್ಕಾಗಲ್ಲ, ಆ ಎಕ್ಸ್ಪ್ರೆಷನ್ ಅಲ್ಲೇ ತೋರ್ಸೋಂಥವ್ರು ಬೇಕು ಅಂದಾಗ ಆ ತೂಕ ನೀವೇ ಮಾಡ್ಬೋದಣ್ಣ ಅಂತೇಳಿ ಅವ್ರ ಕೈಲೇ ಮಾಡ್ಸಿರೋದು.
ಇವತ್ತು ನಾನು ಚಿತ್ರರಂಗದಲ್ಲಿ ಒಂದು ಸಿನಿಮಾಗೆ ಒಂದು 65 ವರ್ಷ ಆಯ್ತೇನೋ, ಸಾಕಷ್ಟು ಪಾತ್ರಗಳು ಮಾಡಿದೆ, ಒಂದು 800-900 ಚಿತ್ರ ಆಗಿರಬಹುದು ಅನ್ಸುತ್ತೆ. ಮತ್ತು ಇವತ್ತು ನಾನು ಉಳ್ಕೊಂಡಿರೋದೇ ನನ್ನ ಪಾತ್ರಗಳ ಒಂದು ಪಾತ್ರದಿಂದ ಮತ್ತೊಂದು ಪಾತ್ರಕ್ಕೆ ಯಾಕೆ ನಾನು ಆಯ್ಕೆ ಮಾಡ್ತಂದರೆ, ನಾನು ಉಳ್ಕೊಂಡಿರೋದೇ ನನ್ನ ಒಂದು ರಿಯಾಕ್ಷನಿಂದ, ಒಂದು ಎಕ್ಸ್ಪ್ರೆಷನ್ನಿಂದ. ನಿಮಗೆಲ್ಲ ಗೊತ್ತು. ಶ್ರುತಿ ಸೇರಿದಾಗಲ್ಲಿ ಬೊಂಬೆ ಆಟವಯ್ಯ ಬಂದಾಗ ಅಲ್ಲಿ ನನ್ನ ಮೈಮ್ ಅಷ್ಟೇ, ರಾಜ್ಕುಮಾರ್ ಅವ್ರು ಆಡ್ತಿರ್ತಾರೆ. ಆದರೆ ಆ ಮೈಮಲ್ಲಿ ಮನಸ್ಸಿನಲ್ಲಿ ಏನು ಎಕ್ಸ್ಪ್ರೆಷನ್ ಏನಿರುತ್ತೆ, ಮನದಲ್ಲಿರುವ ಆತಂಕ. ಯಾರೋ ನಾನು, ಯಾಕಂದರೆ ಅವನೇನು ಗೊತ್ತಿಲ್ಲ, ಸಂಗೀತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಅವನು ಮನೆಯಲ್ಲಿ ಕೆಲಸ ಮಾಡೋನು, ಏನು ಗೊತ್ತಾಗ್ಬಿಟ್ರೆ ಹೇಗೆ, ನಾನು ಸಂಗೀತಗಾರ ಅಂತ ಗೊತ್ತಾಗ್ಬಿಟ್ರೆ ಹೇಗೆ, ಆ ಮನಸ್ಸಲ್ಲಿರುವ ಒಂದು ತವಕ, ಒಂದು ತಲ್ಲಣ ಅದೇನಿದೆ ಅದನ್ನು ಮುಖದ ಭಾಗದಲ್ಲಿ ತೋರಿಸ್ಬೇಕು ಅಂತ ನಮ್ಮ ನಿರ್ದೇಶಕರು ದತ್ತರಾಜ್ ಹೇಳಿದರು. ಅದಕ್ಕೆ ನಮ್ಮ ವರದನ್ನ ಹೇಳಿದಾಗ ಅದಕ್ಕೆ ಅವರೆಲ್ಲ ನಮಗೆ ಸಾಕಷ್ಟು ಹೇಳ್ಕೊಟ್ರು. ಇವತ್ತೆಷ್ಟು ಜನ ಇನ್ನೊಂದು ನಿದರ್ಶನ ಕೊಡಬೇಕು ಅಂದರೆ, ನೀವು ಕಥಾ ಸಂಗಮ ಎಲ್ಲ ನೋಡಿರಬಹುದು, ಅದರಲ್ಲೂ ಅಷ್ಟೇ ಕಣಗಾಲ್ ಪುಟ್ಟಣ್ಣನೋ ನಿಜವಾಗ್ಲೂ ಮಹಾನ್ ವ್ಯಕ್ತಿಯವರು ಒಂದು ಹೆಣ್ಣನ್ನು ಬೆತ್ತಲೆ ಆಗಿ ತೋರಿಸ್ಲಿಲ್ಲ, ಅದು ನನ್ನ ಮುಖಭಾವದಲ್ಲಿ ತೋರಿಸ್ತಾರೆ. ಕಥಾ ಸಂಗಮ ನೀವು ಯಾವತ್ತು ಬೇಕಾದ್ರೂ ಆ ಇದ್ರಲ್ಲಿ ಸಿಗುತ್ತೆ, ಮೊಬೈಲಲ್ಲಿ ಸಿಗುತ್ತೆ ನೋಡಿ. ಆ ದೃಶ್ಯ 150 ಫೀಟ್ ಶಾಟು, ಒಂದೇ ಒಂದು ಶಾಟು. ಅವ್ರು ಹೇಳಿದ್ರು, ನೋಡೋ ನೀನು ಅವಳು ಕುರುಡಿ, ನಿನ್ನ ಅಂಗಡಿ ಕಳಿಸ್ಬಿಟ್ಟು ನಿನ್ನ ಅಂಗಡಿ ಕಳಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಅದ್ರ ಹಿಂದೆ ಏನಾಗಿರುತ್ತೆ, ರಜನಿಕಾಂತ್ ಅವರು, ನಾನೊಂದು ಇಂಗ್ಲೀಷ್ ಸಿನಿಮಾಕ್ಕೆ ಹೋಗಿದ್ದೆ, ನಾನು ಹೇಳಿದೆ ಅಣ್ಣ ಬಾಲ್ನಾಗಮ್ಮ ಪಿಕ್ಚರ್ ಬಂದೈತೆ, ಒಂದು ನಕಾಣಿ ಕೊಡೋಣ ಅಂತ. ಲೇ ಯಾವ ಬಾಲ್ನಾಗಮ್ಮನೋ, ನಿನ್ನೆ ಒಂದು ಇಂಗ್ಲೀಷ್ ಪಿಕ್ಚರ್ಗೆ ಹೋಗಿದ್ದೆ, ಆ ಹೆಣ್ಮಕ್ಳು ತೊಡೆ ನೋಡಬೇಕು, ಹೆಣ್ಮಕ್ಳು ಸೊಂಟ ನೋಡ್ಬೇಕಾ ಅಂತ ಅಂದಾಗ ನನಗಿನ್ನು ಆ ಪಾತ್ರ ಏನು, ಒಂದು 16 ವರ್ಷ ಆಗಿನ್ನೇ ಯೌವನಕ್ಕೆ ಕಾಲಿಟ್ಟ ಹುಡುಗ, ಆ ಮನಸ್ಸಿನಲ್ಲಿ ಕುಳ್ಕೊಂಡ್ಬಿಟ್ಟಿರುತ್ತೆ. ಈ ರಜನಿಕಾಂತ್ ಹೇಳಿದ ಮಾತೆಲ್ಲ ಹೆಣ್ಣಿನ ಬಗ್ಗೆ ವಿವರಣೆ ಕೊಟ್ಟಿದ್ದೆಲ್ಲ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ. ಅಲ್ಲಿ ಮಾರುತಿಯವರು ಆ ಕುರುಡಿ ನಾನು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಕಳಿಸಿದ್ರೆ ನನಗೆ ಅದೇ ರಜನಿಕಾಂತ್ ಅವರು ಹೇಳಿದ ಡೈಲಾಗ್ ಉಳಿಯುತ್ತೆ. ಸರಿ, ನಾನು ಒಳಗೆ ಕೊಟ್ಟಿಗೆ ಒಳಗೆ ಸೇರ್ಕೊಂಡ್ಬಿಟ್ಟು ಅವ್ರು ಸ್ನಾನ ಮಾಡೋ ದೃಶ್ಯ ನೋಡ್ತೀನಿ. ನೋಡಿ, ಆ ಸ್ನಾನ ಮಾಡೋ ದೃಶ್ಯ ತೋರಿಸ್ಲಿಲ್ಲ. ಅವ್ರು ಹೇಳಿದ್ರು ಪುಟ್ಟಣ್ಣವರು, ನಾನು ನೋಡೋಮಿ ನಾನು ಕಾಮೆಂಟ್ರಿ ಕೊಡ್ತಿರ್ತೇನೆ, ಅದು ತಕ್ಕನಾಗಿ ನೀನು ಎಕ್ಸ್ಪ್ರೆಷನ್ ಕೊಟ್ಟೋಗಯ್ಯ ಅಂತಂದ್ರು. ಹಾಗೆ ಅವ್ರು ಕಾಮೆಂಟ್ರಿ ಕೊಡ್ತಿದ್ರು. ಅವಳು ಹೇಳ್ತಾ ಇದ್ರು, ನೋಡು ಅವಳು ಬಚ್ಚನ ಮನೆಗೆ ಬಂದ್ಲು, ಮೊದಲು ಬ್ಲೌಸ್ ಬಿಚ್ಚಿದ್ರು, ನಿನ್ನ ಮಕ್ಕಳಲ್ಲಿ ಏನೋ ಬದಲಾಯಿತು, ಆಮೇಲೆ ಒಂದೊಂದು ಬಟ್ಟೆ ಬಿಚ್ತಾ ಇದ್ದಾಳೆ, ಒಂದೊಂದು ಬಿಚ್ತಾಳೆ, ನಿನ್ನ ಇನ್ನೂ ಆಗ ಯೌವನಕ್ಕೆ ಬರ್ತಿದ್ಯಾ, ನಿನ್ನ ಮನದಲ್ಲಿ ಒಂದು ಹೆಣ್ಣು ನೋಡಿದ್ರೆ ಏನಾಗುತ್ತೆ, ಬೆತ್ತಲೆ ಹೆಣ್ಣು ನೋಡಿದ್ರೆ ಏನಾಗುತ್ತೆ ಅನ್ನೋ ಒಂದು ಅದನ್ನ ನನ್ನ ಮುಖದಲ್ಲಿ ಎಕ್ಸ್ಪ್ರೆಷನ್ ಕೊನೆಗೆ ನೀವು ನೋಡಬಹುದು, ಅದಿಷ್ಟೇ ಬಂದ್ಬಿಡುತ್ತೆ ಕ್ಯಾಮ್ರಾ ನನ್ನ ಮುಖದ ಭಾವನೆಯಲ್ಲಿ ಆ ಹೆಣ್ಣು ಅದು ಆ ಒಂದು ಪರ ಭಯ, ಆ ಕಾತುರ, ಒಂದು ಆ ಒಂದು ಬಯಕೆ, ಆ ಏನೇನಿದೆ ಮನಸ್ಸಿನಲ್ಲಿ ಆ ಯೌವನದ ಬಳಿ ಆ ಹುಡುಗನಲ್ಲಿ ಅದನ್ನು ತೋರಿಸಿದ್ದಾರೆ. ಆ ಎಕ್ಸ್ಪ್ರೆಷನ್ ಒಂದೇ ಶಾಟ್ ಅವರು ಬಹಳ ಖುಷಿ ಆಯಿತು ನನಗೆ. ಅಂತರ ಅನೇಕ ಚಿತ್ರಗಳಲ್ಲಿ ಬರೀ ಇವತ್ತು ಉಳ್ಕೊಂಡಿರೋದು ನನ್ನ ಎಕ್ಸ್ಪ್ರೆಷನ್ನಿಂದ. ಅದನ್ನು ನಮ್ಮ ರವಿರಾಜ್ರವರು, ಹರೀಶ್ ರಾಜ್ರವರು ಹೇಳಿದ್ರು, ಅದೊಂದು ಎಕ್ಸ್ಪ್ರೆಷನ್ ಬೇಕಾಗಿತ್ತು ಅಂತ. ಸರಿ, ನನಗೆ ಅವ್ರು ಹೇಳಿದ್ಮೇಲೆ ನಂಗೆ ಗೊತ್ತಾಯಿತು. ಯಾಕೆಂದರೆ ನಾನು ಒಂದ್ಸರಿ ಪಾತ್ರ ಮಾಡಿಬಿಟ್ರೆ ಅದು ಮರ್ತು ಬಿಡ್ತೀನಿ ನಾನು. ಅವ್ರು ಹೇಳಿದ್ಮೇಲೆ ಗೊತ್ತಾಗತ್ತೆ. ಯಾಕೆಂದರೆ ಅದನ್ನೇ ನೆನ್ಪಿಟ್ಕೊಂಡ್ರೆ ಯಾವುದೇ ಒಂದು ಚಿತ್ರದಿಂದ ಇನ್ನೊಂದು ಚಿತ್ರಕ್ಕೆ ವಿಭಿನ್ನವಾದ ಒಂದು ಪಾತ್ರ ಕೊಟ್ಟಾಗ ಅದೇ ಎಕ್ಸ್ಪ್ರೆಷನ್ ಇದಾಗುತ್ತೆ. ಅದಕ್ಕೋಸ್ಕರ ಅದನ್ನು ಅವರು ಗುರುತಿಸಿದ್ದಾರೆ. ಅದಕ್ಕೆ ಮೇಲಾಗಿ ನಮ್ಮ ವಯಸ್ಸಾದರೂ ಸಹಿತ ನಮ್ಮ ಹಳೆ ಕಲಾವಿದರು ಅನ್ನೋದೇ ಹಳೆ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಜನಾರ್ದನ್ರವರು, ನಮ್ಮ ಹರೀಶ್ ರಾಜ್ರವರು. ಅವರು ಒಳ್ಳೇದಾಗಬೇಕು.
ಸೊ ಅಂದರೆ ಋಣಾನುಬಂಧ, ಅದೇ ಪಾತ್ರ, ಅದೇ ಥರದೊಂದು ಮತ್ತೊಂದು ಪಾತ್ರ. ಬಟ್ ಇದರಲ್ಲಿ ಅದು ಕಾಮಿಡಿ ಫಿಲ್ಮೇ. ನಾನು ಕಾಮಿಡಿ ಫಿಲ್ಮ್ಗಳನ್ನು ಮಾಡಿರೋದು ತುಂಬ ಕಡಿಮೆ, ತುಂಬ ಸೀರಿಯಸ್ ತಾಯಿ ಪಾತ್ರಗಳನ್ನು ಮಾಡಿದ್ದೀನಿ. ರೊಮ್ಯಾಂಟಿಕ್ ಕಾಮಿಡಿ ಜಾನರಲ್ಲಿ ಬರುವಂಥ ಈ ವೆಂಕಟೇಶಾಯ ನಮಃ ಈ ಸಿನಿಮಾ ನನ್ಗನ್ಸುತ್ತೆ ಈಗ ಎಷ್ಟೋ ಸೀರಿಯಸ್ ಸಿನಿಮಾಗಳು ಆಗಿರ್ಬೋದು, ಥ್ರಿಲ್ಲರ್ ಆಗಿರ್ಬೋದು, ಎಲ್ಲನೂ ಒಂಥರ ಟೆನ್ಷನ್ ಕೊಟ್ಟರೆ ಈ ಸಿನಿಮಾ ಫುಲ್ ಮೀಲ್ಸ್. ಅಂದರೆ ನನ್ನ ಪ್ರಕಾರ, ನಾನು ಕತೆ ಕೇಳಿರೋ ಪ್ರಕಾರ, ಟೀಸರ್ ನೋಡಿರೋ ಪ್ರಕಾರ, ನನ್ನ ಒಂದು ಅಂದಾಜಿನ ಪ್ರಕಾರ ಇದು ಅಂದರೆ ಇಮೋಷನ್ಸ್ ಆಗಿರ್ಬೋದು, comedy out and out comedy ಆಗಿರ್ಬೋದು, ರೊಮ್ಯಾನ್ಸ್ ಆಗಿರ್ಬೋದು, ಎಲ್ರಿಗೂ ಒಂದು ಫುಲ್ ಮೀಲ್ಸ್ ಪ್ರೇಕ್ಷಕರಿಗೆ ಒದಗಿಸುತ್ತೆ. ಕನ್ನಡ ಪ್ರೇಕ್ಷಕರಿಗೆ ಯಾವುದೇ ಬರೀ ನೀವು ಕಾಮಿಡಿ ಅಂತಲೇ ಬಂದರೂ ಕೂಡ ಇದರಲ್ಲಿ ಎಲ್ಲ ಆಯಾಮಗಳನ್ನು ಕಥೆಲಿ ತಗೊಂಡು ಬಂದಿದ್ದಾರೆ. So full entertainment. So ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ it is entertainment, entertainment, entertainment. So Harish Raj ಅವರು ನಿರ್ದೇಶಕರಾಗಿ ಸ್ಕ್ರಿಪ್ಟು, ನಿರ್ದೇಶಕರು, ಆ್ಯಕ್ಟ್ರು ಆಗಿ ಮಾಡೋದು ತುಂಬ ದೊಡ್ಡ ಜವಾಬ್ದಾರಿ. ಅದನ್ನು ತುಂಬ ಲವಲವಿಕೆಯಿಂದ ಆ್ಯಕ್ಟು ಕೂಡ ಮಾಡ್ತಾ ಇದ್ದಾರೆ, ಡೈರೆಕ್ಟು ಮಾಡ್ತಿದ್ದಾರೆ.
ಇವತ್ತು ಈ ವೇದಿಕೆ ನನಗೆ ವಿಶೇಷ ಅನ್ಸುತ್ತೆ. ಮುಖ್ಯವಾಗಿ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಂತಹ ಇಬ್ರು ಮಹಾನ್ ನಟರು, ಅಶೋಕ್ ಅಣ್ಣ ಅವರು, ಉಮೇಶ್ ಅಣ್ಣ ಅವರು, ನಿಮ್ಮ ಜೊತೆಗೆ ನಾವಿದ್ದೀವಿ ಅನ್ನೋದಕ್ಕೆ ನನಗೆ ತುಂಬ ಅದೃಷ್ಟ ಅನ್ಕೋತೀನಿ ಇವತ್ತು. ಅಣ್ಣ, ತುಂಬ ಧನ್ಯವಾದ ನಿಮ್ಮ ಜೊತೆ ನಾವಿರೋದಕ್ಕೆ. ಹಾಗೇನೆ ಇನ್ನು ಹರೀಶ್ ರಾಜ್ ಬಗ್ಗೆ ಹೇಳೋದಾದ್ರೆ, ನನ್ನ ಪ್ರಕಾರ ಅವರೊಬ್ಬ ವರ್ಸಟೈಲ್.
ನನ್ನನ್ನು ನೀವು ಸ್ಕೂಲಲ್ಲಿ ಇದ್ದಾಗ ನೋಡಿದ್ರೆ ಏನೋ ಗೊತ್ತಿಲ್ಲ, ಸುಮ್ಮನೆ ಯಂಗ್ಸ್ಟರ್ ಜೊತೆ ಯಂಗ್ಸ್ಟರ್ ತರ ಕೂತ್ಬಿಟ್ಟಿರ್ತೀನಿ, ನಂಗೆ ಗೊತ್ತಾಗಲ್ಲ.
ಇಲ್ಲ, ಖಂಡಿತ ಹೌದು, ದಂಡಪಿಂಡಗಳು ಯಾವ ಕಾಲದಿಂದ.
ಹರೀಶ್ ರಾಜ್ ಒಬ್ರು ನನ್ನ ಪ್ರಕಾರ ವರ್ಸಟೈಲ್ ನಟ ಅಂತ. ಅಂದ್ರೆ ಯಾವುದೇ ಪಾತ್ರ ಕೊಟ್ಟರು ನಿಭಾಯಿಸುವಂತಹ ಒಬ್ಬ ವಿಶೇಷವಾದ ನಟ. ಅವ್ರ ಜೊತೆ ನಾನು ಈ ಚಿತ್ರದಲ್ಲಿ ಅಭಿನಯಿಸಿರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಹಾಗೇನೆ ಎಲ್ಲಕ್ಕಿಂತ ವಿಶೇಷ ಈ ಚಿತ್ರದಲ್ಲಿ ಅಂದ್ರೆ ತಬಲಾ ನಾಣಿಯವರು. ಅಣ್ಣ, ಅವತ್ತು ಒಂದಿನ ಅಷ್ಟೇ ಅವ್ರ ಜೊತೆ ಆಕ್ಟ್ ಮಾಡಿದ್ದು. ವಿಶೇಷವಾದ ಪ್ರತಿಭೆ. ಆ ಕೋ ಆಕ್ಟರ್ನ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಆ ಥರ ವ್ಯಕ್ತಿ ನಾನು ನೋಡೇ ಇಲ್ಲ ಇದುವರೆಗೂ ಸಿನಿಮಾದಲ್ಲಿ. ಅಂದ್ರೆ ಅಷ್ಟು ವಿಶೇಷವಾಗಿ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ ಆ ಸೀನ್ಗಳು ರಾತ್ರಿ ಶೂಟ್ ಇದ್ದಿದ್ದು. ಸೊ ಇದೆಲ್ಲ ಮೆಮೊರಬಲ್. ಈ ತರ ದೊಡ್ಡ ದೊಡ್ಡ ಆಕ್ಟರ್ ಜೊತೆ ಅವಕಾಶ ನಮ್ಗೆ ಸಿಗ್ತಾ ಇದೆ. ನಾನು ತುಂಬಾ ಖುಷಿಯಾಗಿದ್ದೀನಿ ಅಣ್ಣ. ಈ ತರದ ಸಪೋರ್ಟು ನಮ್ಗಂತ ಕೊಟ್ಟಿದ್ದಕ್ಕೆ ಧನ್ಯವಾದ ಜನಾರ್ದನ್ ಸರ್ಗೆ. ಹಾಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. Thank you so much.
ಮೂವಿನಲ್ಲಿ ನನಗೆ ಈಗ ಈ ಟೈಟಲ್ ಏನಿದೆ ಅಂದರೆ ಸಬ್ ಟೈಟಲ್ ನನ್ನ ಪ್ಯಾರ್ಗೆ ಆಗ್ಬಿಟ್ಟೈತೆ. ಸೊ ಮುಸ್ಲಿಂ ಕ್ಯಾರೆಕ್ಟರ್ ಆದ್ರಿಂದ ನನ್ಗೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಮತ್ತೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ನಮ್ಮ <laughs> ಮತ್ತೆ ಪ್ಯಾರ್ಗೆ ಆಗ್ಬಿಟ್ಟೈತೆ ಶ್ರೀ ವೆಂಕಟೇಶಾಯ ನಮಃ ಚಿತ್ರದಲ್ಲಿ. Thank you.
Thank you, thank you so much.
First of all, ಎಲ್ರಿಗೂ ನಮಸ್ಕಾರ ಆ್ಯಂಡ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. I'm a professional model, but acting ಅನ್ನೋದು ನನಗೆ ABCDನೂ ಗೊತ್ತಿಲ್ಲ. So but he trusted me, even though ಚಿಕ್ಕ ಪಾತ್ರ ಆದ್ರೂ he trusted me and he gave me that role. Thank you so much for it. So it's an experience.
Different ಆಗಿದೆ ಅಂದ್ರೆ, because ಎಷ್ಟೊಂದು ಸೀನ್ಸ್ ಅಲ್ಲಿ ನಾವು ಸ್ಕ್ರಿಪ್ಟ್ ತಗೊಂಡು, ನಾನು ಎಷ್ಟೊಂದ್ ಸಲ ಸ್ಕ್ರಿಪ್ಟ್ ಕೊಡಿ, ಡೈಲಾಗ್ ನೋಡ್ಕೋತೀನಿ ಅಂದಾಗ, the scene is as such that sir ಹೇಳ್ತಾರೆ, ಇಲ್ಲ ಇಲ್ಲ, ನಾವೇ ಹೇಗೆ ಮಾತಾಡ್ಕೊಂಡು ಹೋಗ್ತೀವೋ ಹಂಗೆ ಇಂಪ್ರೊವೈಸ್ ಮಾಡ್ಕೊಂಡು ಹೋಗೋಣ, ತೀರಾ ಸ್ಕ್ರಿಪ್ಟ್ ಅಲ್ಲಿ ಏನೇ ಇದೆಯೋ ಅದೇ ನಾವು ಹೇಳ್ಬೇಕಾಗಿಲ್ಲ ಅಂತ. ಸೊ ಆನ್ the spot ಎಷ್ಟೊಂದು ಡೈಲಾಗ್ಸ್ನ ಆ್ಯಡ್ ಮಾಡಿದ್ದಾರೆ, ನಾವು ಹಾಗೆ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಲ್ಲ, that is such a good experience ನನಗೂ ಕೂಡ. Because ಪ್ರತಿ ಸಲ ಸ್ಕ್ರಿಪ್ಟನ್ನೇ ನೋಡ್ಕೊಂಡು ಅದೇ ಥರ ಪರ್ಫಾರ್ಮ್ ಮಾಡೋದಕ್ಕಿಂತ ಈ ಥರ ಒಂದು ಕ್ರಿಯೇಟಿವ್ ಮೈಂಡ್ಸ್ ಜೊತೆ ನಾನು ವರ್ಕ್ ಮಾಡಿದಾಗ ನನಗಿದು ನಿಜವಾಗ್ಲೂ as a actor very satisfying experience ಅನ್ಸುತ್ತೆ. ಅದು ನಾನು ಈ ಸೆಟ್ಟಲ್ಲಿ ನೋಡಿದ್ದೀನಿ. ಆ್ಯಂಡ್ ಸರ್ ಕಾಮಿಡಿ ಗೊತ್ತಲ್ಲ, ಆನ್ ಸೆಟ್ ನಾವು ಅವ್ರ ಇಂಪ್ರೊವೈಸೇಷನ್ ಮಾಡಿದಾಗೆಲ್ಲ ಜಾಸ್ತಿ ನಗ್ತಿರ್ತೀವಿ ಸೀನ್ ಆ್ಯಕ್ಟ್ ಮಾಡೋದಕ್ಕಿಂತ. So the experience is very
ಜೊತೆಲಿದ್ದಾಗ ಯಾವುದೋ ಪ್ರೋಗ್ರಾಮ್ಗೆ ಒಂದು ಎರಡು ಪ್ರೋಗ್ರಾಮ್ ತಬಲ ನುಡಿಸಿದ್ದೆ, ಎರಡು ಹಾಡಿಗೆ ಅಷ್ಟೇ. ಇನ್ನು ಅಶೋಕಣ್ಣನ ಜೊತೆಲಿ ಮಾತ್ರ ಮಾಡಿದ್ದೀನಿ ನಾನು. ಅವರೆಲ್ಲ ಸೀನಿಯರ್ಸ್, ಅವರೆಲ್ಲ ಕಷ್ಟಪಟ್ಟು ಈ ರಥನ ಇಲ್ಲಿವರೆಗೆ ಎಳ್ಕೊಂಬಂದಿದ್ದಕ್ಕೆ ನಾವೀಗ ಹಗ್ಗ ಹಿಡ್ಕೊಂಡಿದ್ದೀವಿ. ಅವಾಗಿನ ಸ್ಪೀಡ್ ತುಂಬ ಚೆನ್ನಾಗಿತ್ತು, ಈಗೇನೋ ಗೊತ್ತಿಲ್ಲ. ಎಲ್ಲರೂ ಕೇಳ್ತಾರೆ, ಯಾಕೆ ಸರ್ ಸಿನಿಮಾಗಳು ನೋಡ್ತಾ ಇಲ್ಲ ಅಂತ ನಮ್ಮನ್ನು. ನಾನೇನು ಟಿಕೆಟ್ ನನಗೆ ಗೊತ್ತಿಲ್ಲಪ್ಪ ಅಂತೀನಿ. ಅದನ್ನೇ ಪ್ರಶ್ನೆ ಕೇಳ್ತಾರೆ ಯಾರು ಸಿಕ್ಕಿದ್ರು, ಯಾಕೆ ಈಗ ಆ ಥರ ಆಗಿದೆ ಅಂತ. ಬಿಡಿ, ಅದೊಂದು ಕಡೆ. ಈಗ ನಮ್ಮ ಹರೀಶ್ ರಾಜ್ ಅವರು ಫಸ್ಟು ಕಥೆ ಹೇಳಿದ್ದು ನನಗೇನೆ ಆ್ಯಕ್ಚುಲಿ. ಈ ಥರ ಒಂದು ಥ್ರೆಡ್ ಮಾಡ್ಕೊಂಡಿದ್ದೀನಿ, ಬರಬೇಕು ಅಂತ. ಮನೆಗೆ ಬಂದು ಒಂದು 2-3 ಅವರ್ ಕೂತ್ಕೊಂಡ್ವಿ. ಚೆನ್ನಾಗಿ ಮಾಡಿದ್ದಾರೆ ಕತೆ, ತುಂಬ ಚೆನ್ನಾಗಿದೆ. ವೆಂಕಟೇಶಾಯ ನಮಃ. ವೆಂಕಟೇಶನಿಗಿಬ್ಬರೇ, ಇವ್ರಿಗಿಬ್ಬರು ಸಾಕಾಗಲ್ಲ ಈ ಸಿನಿಮಾದಲ್ಲಿ ಅಲ್ಲ. ಎಷ್ಟು
ಸುಮಾರು 7-8 ಜನ ಮೇಲಿದ್ದಾರೆ.
ಅವ್ರು ಎಷ್ಟು ಒಳ್ಳೆಯರು ಅಂತ ನೀವು ಅಲ್ಲೇ ಅರ್ಥ ಮಾಡಿ.
ಅಲ್ವಾ? ವೆಂಕಟೇಶ ಕೃಷ್ಣ ಎರಡು ಒಂದೇ ಅಲ್ವಾ? ಅದಕ್ಕೆ ಈ ಥರ ಯಾಮಾರಿಸ್ತಾರೆ. ದೃಶ್ಯಗಳನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅವರಿಗೆ ಹಾಸ್ಯ ಪ್ರಜ್ಞೆ ಜಾಸ್ತಿ. ಅವರು ಹೇಳಿದಾಗೆ ಸೀನ್ಗಳನ್ನ ಸ್ಪಾಟಲ್ಲಿ ತುಂಬ ಇಂಪ್ರೂವ್ ಮಾಡ್ತಾ ಇದ್ವಿ. ಸಖತ್ತಾಗಿತ್ತು. ನಮ್ಮ ರಾಜಶೇಖರ್
ರಾಜಶೇಖರ್ ಎಲ್ಲ ಫೋನ್ ಬಂತಂತ.
1ನೇ ಕ್ಲಾಸ್ಗೆ ಹೋದ್ರ? ಹೌದಾ? ಹಾಂ. ರಾಜಶೇಖರ್ ಅವರು ಒಳ್ಳೆ ರೈಟ್ರು. ಸೊ ನಮ್ಮ ಕಾಂಬಿನೇಷನ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಟೀಮ್ ಹೆಂಗೆ ಅಂದರೆ ಬರೀ ಇಡ್ಲಿ ವಡೆ ತಿಂದು ಜೊತೆಲಿ ಕುತ್ಕೊಂಡಂಥ ಅಸಿಸ್ಟೆಂಟ್ ಡೈರೆಕ್ಟರ್ಗಳು. ಯಾವುದೊಂದು ಒಳ್ಳೆ ಟೈಟ್ಲ್ ಹೇಳ್ರು, ಜನ ಆಸೆ ಆ ಟೈಟ್ಲ್ ನೋಡ್ತಿದ್ದಂಗೆ ಒಳಗೆ ಬರ್ಬೇಕು ಕಣೋ, ಆ ಥರ ಟೈಟ್ಲ್ ಹೇಳ್ರು ಅಂದರೆ ಸರ್ ನಾನು ಹೇಳ್ತೀನಿ ಅಂತ. ಹೇಳಪ್ಪ, ಒಳಗೆ ಬನ್ನಿ ಅಂತ, ಉಗ್ಯಮಕ್ಕೆ ಒಳಗೆ ಬನ್ನಿ ಅಂತ ಬೋರ್ಡ್ ಹಾಕ್ತಾರೆ, ಸಿನಿಮಾ ಹೆಸರು ಇಡ್ತಾರೆ. ಅಲ್ಲಿ ಸೌಂಡಿಂಗ್ ಇರಬೇಕು, ಕೇಳಿದ್ರೆ ಒಳ್ಳೆ ಸೌಂಡಿಂಗ್ ನೋಡು, ಹಸಿರು ತೋರಣ, ಸಾಕ್ಷಾತ್ಕಾರ, ಭೂತಯ್ಯನ ಮಗ, ಈ ಥರ ಬರು ಸೌಂಡಿಂಗ್ ಆಗಿರ್ಬೇಕು. ಇನ್ನೊಬ್ಬ ಕೈ ನಾನು ಸರ್ ನಾನು ಹೇಳ್ತೀನಿ ಹೇಳೋ ಡಮ್, ಯಾಕೋ ಸೌಂಡ್ ಆಗಿರ್ಬೇಕು ಅಂತ. ನಿಮ್ಮನ್ನೆಲ್ಲ ಕಟ್ಕೊಂಡು ಯಾವಾಗಲೂ ನಾನು ರಾಜ್ಯ ಪ್ರಶಸ್ತಿ ತಗೊಳ್ಳೋದಲ್ಲಿ ಅಂತ ಟೀಮ್ ಕಟ್ಕೊಂಡು ಕೆಲಸ ಮಾಡೋಂಥ ಡೈರೆಕ್ಟರ್ ನಾನು. ಜೊತೆಗೆ ಒಂದು ಕಣ್ಣಿಲ್ಲ ಮಾಡ್ಬಿಟ್ಟವ್ರೆ. ಯಾಕೆ ಸರ್ ಅಂತ ಕೇಳಿದೆ, ಕ್ಯಾಮ್ರಾಮನ್ ಒಂದೇ ಕಣ್ಣಲ್ಲಿ ನೋಡೋದು, ನಿಮಗೂ ಒಂದೇ ಕಣ್ಣಿರಲಿ ಅಂತ.